ಮಾತೆರ್ಲ ಬಿರ್ಸೆರೇ ಪನ್ಪಿನ ಒಂಜಿ ಎಲ್ಯ ಕತೆ. ಬರೆತಿನಾರ್ ನಿರಂಜನ್ ಆರ್ ಕೆ TuluverreKala. ಊರುದ ಸರ್ಕಾರಿ ಸಾಲೆಡ್ ಆನಿ ಶಿಕ್ಷಣಾಧಿಕಾರಿ ಪರೀಕ್ಷಣೆ ಮಲ್ಪೆರೆ ಬರ್ಪಿನ ದಿನ. ಸಾಲೆಡ್ ಐಕ್ ಬೋಡಾಯಿನ ತಯಾರಿ ಆವೊಂದಿತ್ತುಂಡು. ಶಿಕ್ಷಣಾಧಿಕಾರಿ ಸಾಲೆದಂಚಿ ಪಿದಡಿಯೆರ್. ಬರ್ಪಿನ ಸಾದಿಡ್ ಒಂಜಿ ಪುಸ್ತಕ ಅಂಗಡಿದಲ್ಪ ಕಾರ್ ಉಂತಾಯೆರ್. ಪುಸ್ತಕ ಅಂಗಡಿಗ್ ಪೋದು ತಂಕ್ ಬೋಡಾಯಿ ಪುಸ್ತಕ ದೆತ್ತೊಂದು ಪಿದಯಿ ಬನ್ನಗ ಒಂಜಿ ಎಲ್ಯ ಆಣ್ ಒಂಜಿ ಬರೀಟ್ ಎಂಚಿನನ ಚಿತ್ರ ಬುಡ್ಪಾವೊಂದಿತ್ತೆ. ಅವೆನ್ ತೂದು ಆಯನ ಚಿತ್ರ ಮುಗಿಯಿನ ಮುಟ್ಟ ಅವ್ಲೇ ಉಂತಿಯೆರ್. ಆಯನ ಚಿತ್ರ ತಯಾರಾಯಿ ಬೊಕ್ಕ ಆಯಡ ಈ ಬುಡ್ಪಾಯಿ ಚಿತ್ರ ಸೋಕುಂಡು, ನಿನ್ನ ಪುದರೆಂಚಿನ ಪಂದ್ ಕೇಂಡೆರ್. ಐಕ್ ಆ ಆನ್ ಪನ್ಪೆ, ಎನ್ನ ಪುದರ್ ರವಿತೇಜೆ. ಅಪಗ ಅಧಿಕಾರಿ ಪನ್ಪೆರ್, ಈ ಎಡ್ಡೆ ಚಿತ್ರಕಾರೆ ಬೇಷ್ ಪನ್ಪೆರ್. ಅರೆನ ಪಾತೆರ ಕೇಂದ್ ರವಿತೇಜಗ್ ಕುಸಿ ಆಪುಂಡು. ಅಧಿಕಾರಿಲು ಈ ಪೊರ್ತುಡು ಈ ಸಾಲೆಡ್ ಉಪ್ಪೊಡಿತ್ತುಂಡು, ಈ ಸಾಲೆಗ್ ಪೋಪುಜನ ಪಂದ್ ಕೇನುವೆರ್. ಐಕ್ ರವಿತೇಜೆ ಪನ್ಪೆ, ಯಾನ್ ಸಾಲೆಡ್ ಕಲ್ಪುನೇಟ್ ಮಾತೆರ್ದ್ ದಡ್ಡೆ. ಎಂಕ್ ಈ ಬೂಕುದ ಮಂಡೆಗ್ ಪತ್ತುಜಿ. ಇನಿ ಸಾಲೆಗ್ ಶಿಕ್ಷಣಾಧಿಕಾರಿಲು ಬರ್ಪೆರ್ಗೆ, ಅಂಚಾದ್ ಎಂಕ್ ಇನಿ ರಜೆ ಕೊರ್ತೆರ್. ಶಿಕ್ಷಣಾಧಿಕಾರಿಲೆನ ಎದುರು ತಿಕ್ಕಿಯಡ ಎಂಕ್ಲೆಗ್ ಹಾಲ್ ಪುದರ್ ಬರ್ಪುಂಡು ಪಂಡೆರ್ ಪನ್ಪೆ. ಅಧಿಕಾರಿಲು ಆಯನ್ ಅರೆನ ಕಾರ್ಡ್ ಕುಲ್ಲಾದ್ ಲೆತೊಂದು ಸೀದ ಸಾಲೆಗ್ ಪೋಪೆರ್. ಸಾಲೆಡ್ ಅಧಿಕಾರಿಲೆನ್ ಎದುಕೊನೆರೆ ಸೋಕುದ ತಯಾರಿ ಮಲ್ತುದೆರ್. ಎದುಕೊನ್ನಗ ಅಧಿಕಾರಿಲು ರವಿತೇಜೆ ಮಲ್ತಿನ ಚಿತ್ರ ತೋಜಾದ್ ಈ ಚಿತ್ರ ಎಂಚ ಉಂಡು ಕೇನುವೆರ್. ಅಪಗ ಮಾತೆರ್ಲ ಸೋಕುಂಡು ಪನ್ಪೆರ್. ಈ ಚಿತ್ರನ್ ನಿಕಲ್ನನೇ ವಿದ್ಯಾರ್ಥಿ ಮಲ್ತಿನಿ ಪನ್ಪೆರ್. ಅಪಗ ಮಾತೆರೆಗ್ಲ ಆಚಿರ ಆಪುಂಡು. ಏರಾಯೆ ಪಂದ್ ಯೋಚನೆ ಮಲ್ಪುವೆರ್. ಆತಾನಗ ಅಧಿಕಾರಿಲು ರವಿತೇಜನ್ ಕಾರುರ್ದು ಜಪ್ಪೆರೆ ಪನ್ಪೆರ್. ರವಿತೇಜನ್ ತೂದು ಮಾತೆರೆಗ್ಲ ಆಚಿರ ಆಪುಂಡು. ಅಧಿಕಾರಿಲು ಪನ್ಪೆರ್, ಇಂಬೆನ್ ದಡ್ಡೆ ಪಂದ್ ಸಾಲೆರ್ದ್ ಪಿದಾಯಿ ದೀತರ್. ಇಂಬೆಡ ನಿಕ್ಲ್ಡ ಏರೆಡಲ ಇಜ್ಜಂದಿನ ಪ್ರತಿಭೆ ಉಂಡು. ನಿಕ್ಲೆಗ್ ಅವೆನ್ ತೆರಿಯೊನೆರೆ ಆತಿಜಿ. ಪ್ರತಿ ಒಂಜಿ ಬಾಲೆಡಲ ಒಂಜತ್ತುಂಡ ಒಂಜಿ ಪ್ರತಿಭೆ ಉಪ್ಪುಂಡು. ಅವೆನ್ ತೆರಿದ್ ಕಲ್ಪಾವುನವೇ ಶಿಕ್ಷಣ ಆವೊಡು. ಪುಸ್ತಕದ ನಾಲಕ್ಷರ ಕಲ್ತಿನಾಯೆ ಮಾತ್ರ ಬಿರ್ಸೆ ಅತ್ತ್, ಬೇತೆ ಬೇತೆ ವಿಷಯೊಡು ಪ್ರತಿ ಒರಿಯಲ ಬಿರ್ಸೆ ಆದುಪ್ಪೆರ್ ಪಂದ್ ರವಿತೇಜಗ್ ಆ ವರ್ಸದ ವಿದ್ಯಾರ್ಥಿಗ್ ಕೊರ್ಪಿನ ಪುಗರ್ತೆದ ಓಲೆ ಕೊರ್ದು ಎಡ್ಡೆಪ್ಪು ಕೊರ್ಪೆರ್.